ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತೇನು ಮ್ಯಾಮ್ ಹೊಸ್ದಾಗೇನೋ ಇಟ್ಕೊಂಡು ನಿಂತಿದ್ದಾರಪ್ಪ, ಈ ವಿಡಿಯೋಸೇ ಆಗ್ತಾ ಇಲ್ಲ ಸ್ಟಿಚಿಂಗ್ ಬಗ್ಗೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ? ಓನ್ ರಾ ಸ್ಟಿಚಿಂಗು ಮಾಡ್ತಾ ಇದ್ದೀನಿ. ನಿಮ್ಗೆ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಅದ್ರ ಜೊತೆಗೆ ಹೊಸ್ದಾಗೇನೋ ಶುರು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಮ್ಗಷ್ಟೇ ಅಲ್ಲ ಒಳ್ಳೇದು, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಏನಪ್ಪ ಹೆಲ್ಪ್ ಆಗುತ್ತೆ? ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೋದು. ಅದ್ರ ಜೊತೆಗೆ ನಾನು ಹೇಳೋದ್ಕಿನ್ನ ಜೊತೆಗೆ ಇವ್ರನ್ನೇ ಪರಿಚಯ ಮಾಡಿಕೊಟ್ಟು ಇವ್ರ ಬಾಯಲ್ಲೇ ಕೇಳೋಣ. ಓಕೆ ಮೇಡಮ್, ನಮಸ್ಕಾರ.
ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ಜಯಶ್ರೀ ಅಂತ.
ಜಯಶ್ರೀ. ಏನು ವರ್ಕ್ ಮಾಡ್ತಾ ಇದ್ದೀರಾ?
ನಾನು ಯೋಗ instructor.
Okay.
Certified, international certified yoga instructor.
Okay.
2014ಇಂದ ಮಾಡ್ತಾ ಇದ್ದೀನಿ. 10 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ.
Wow, good.
ಮತ್ತು ಯೋಗ ಥೆರಪಿನೂ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಇಷ್ಟು ದಿನ ತುಂಬ ಜನಕ್ಕೆ ಥೆರಪಿ ಕೊಟ್ಟು ಹೆಲ್ತ್ ಇಶ್ಯೂಸ್ ಕ್ಯೂರ್ ಮಾಡಿ ಅವರು ಹ್ಯಾಪಿಯಾಗಿರೋ ಥರ ಮಾಡಿದ್ದೀನಿ.
ಹ್ಞೂ
ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಟ್ಟಿದ್ದೀನಿ.
ಒಳ್ಳೆ ಕೆಲಸನೇ ಮಾಡ್ತಾ ಇದ್ದೀರಾ ನೀವು. ನಮಗೆ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಹುಡುಗಿ, ನನ್ನ ಸ್ಟೂಡೆಂಟ್ಸ್ ಅಲ್ಲದೆ ಪ್ರತಿಯೊಬ್ಬರು ವಿಡಿಯೋ ತುಂಬ ಜನ ಏನು ಮಾಡ್ತಾರೆ, ಮನೆಯಲ್ಲೇ ಕುತ್ಕೊಂಡು ಹೊರಗಡೆ ಹೋಗಿ ಯೋಗ ಮಾಡೋಕ್ಕಾಗಲ್ಲ ಅಂಥವ್ರಿಗೆ ಈಗ ಮೇಡಮ್ ಯೋಗ ಮಾಡೋಕೆ ಇಷ್ಟ ಮ್ಯಾಮ್ ನಮಗೆ, ನಾವು ಹೆಲ್ತಿಯಾಗಿರಬೇಕು, ಯಾವಾಗಲೂ ಲವಲವಿಕೆಯಿಂದ ಇರಬೇಕು, ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ಕಾಯಿಲೆಗಳಂತೂ ಇದ್ದೇ ಇರುತ್ತೆ.
ಹ್ಞೂ.
ಆಮೇಲೆ ನಿಮ್ಮ ಹತ್ರ ಕೇಳ್ತೀನಿ, ಅದನ್ನು ಹೇಗೆ ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ.
ಹೌದು ಹೌದು. ಹ್ಞೂ. ಹೌದು.
ಮನೆಯಲ್ಲೇ ಕುತ್ಕೊಂಡಿರ್ತೀವಿ ನಾವು, ಎಲ್ಲೂ ಹೊರಗಡೆ ಕಳ್ಸಲ್ಲ ಅಂತ ತುಂಬ ನಮ್ಮ ಟೈಲರಿಂಗ್ ಕ್ಲಾಸ್ಗೆ ಕಳ್ಸಲ್ಲಪ್ಪ, ಅಯ್ಯೋ ಅಷ್ಟು ದೂರನ ಬೇಡ ಬೇಡ ಅಂತಾರೆ.
ಹ್ಞೂ
ಅದಕ್ಕೆ ಏನು ಮಾಡ್ತಾ ಇದ್ದಾರೆ, ಆನ್ಲೈನಲ್ಲಿ ತಗೊತಾ ಇದ್ದಾರೆ.
ಹ್ಞೂ.
ಹಂಗಾಗಿ ಇದನ್ನ ಯಾಕೆ ನಾವು ಆನ್ಲೈನಲ್ಲಿ ಮಾಡಬಾರ್ದು?
ಮಾಡ್ಬೋದು ಮೇಡಮ್, ತುಂಬ ಜನ ಮಾಡ್ತಿದ್ದಾರೆ.
ಮಾಡ್ಬೋದು.
ಏನಂದರೆ ಪ್ರಾಪರ್ ಇನ್ಸ್ಟ್ರಕ್ಷನ್ ಮಾಡುವಂಥ ಟೀಚರ್ ಬೇಕು, ಮತ್ತು ಶ್ರದ್ಧೆಯಿಂದ ಕಲಿಯೋ ಸ್ಟೂಡೆಂಟ್ಸು ಬೇಕು.
ಹ್ಞೂ ಹ್ಞೂ ಸ್ಟೂಡೆಂಟ್ಸ್ ಬೇಕು. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಶ್ರದ್ಧೆಯಿಂದ ಕಲಿಯಾರಪ್ಪ, ಅಲ್ವೇನ್ರಮ್ಮ? ನೋಡಲ್ಲೆಲ್ಲ ಹ್ಞೂ ಅಂತಿದ್ದಾರೆ, ನೀವು ಕೂಡ ಅಂತಿರ್ತೀರ.
ಹ್ಞೂ.
ಏನಕ್ಕಪ್ಪ ಅಂತಂದರೆ, ಏನಕ್ಕೆ ನಾನು ಇದನ್ನು ತೊಗೊತಾ ಇದ್ದೀನಿ, ನೆಕ್ಸ್ಟ್ ನಾನು ಕ್ಲಾಸಸ್ ಶುರು ಮಾಡೋಣ ಅಂತಿದ್ದೀನಿ. ಯಾವುದು ಅಂದರೆ ಯೋಗ ಕ್ಲಾಸು. ಯಾಕಂದರೆ ನಾವು ಬರೀ ಕೆಲವು ಕಡೆ ಕೂತ್ಕೊಂಡು ಕೆಲಸ ಮಾಡಿ ಮಾಡಿ ಏನಾಗಿರುತ್ತೆ, ಈ ಬೊಜ್ಜುಗಳು ಬಂದಿರುತ್ತೆ, ಹೊಟ್ಟೆ ನೋಡಿ ಎಷ್ಟು ದಪ್ಪ ಆಗಿರುತ್ತೆ, ಎಲ್ಲ ಕೂತ್ಕೊಂಡೇ ಕೆಲಸ ಮಾಡೋದು. ಅದಲ್ಲದೆ ಎಷ್ಟು ಕಾಯಿಲೆಗಳು ಬರ್ತಾ ಇದೆ ಅಲ್ವಾ? ಅದನ್ನೆಲ್ಲ ನಾವು ಸ್ವಲ್ಪ ಕಾಯಿಲೆಗಳು ಕಮ್ಮಿ ಮಾಡ್ಕೋಬೇಕು, ಸ್ವಲ್ಪ ಸಣ್ಣ ಆಗಬೇಕು, ನಾವು ಸ್ವಲ್ಪ ಕಡಿಮೆ ಈ ಥರ ಕಾಣಬೇಕು, ಚೆನ್ನಾಗಿ ಕಾಣಬೇಕು ಅಲ್ವೇನ್ರ ಅಂತ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ.
ಹೌದು.
ಈಗೇನು ಗೊತ್ತಾ, ಒಂದು 30-32 ವರ್ಷಕ್ಕೆ ಎಲ್ಲ ಒಳ್ಳೆ ದಪ್ಪ ಹಾಕ್ಬಿಟ್ಟು ಏನೋ ಎಷ್ಟು ಏಜ್ ಆಗಿರುತ್ತೆ, ಅಯ್ಯೋ ನಂದೇನೋ ಮುಗ್ದೇ ಹೋಯ್ತು ಅನ್ನೋ ರೇಂಜಿಗೆ ನನ್ನ ಹತ್ರನೇ ಅಷ್ಟೊಂದು ಜನ ಮಾತಾಡಿದ್ದಾರೆ.
ಹ್ಞೂ. ಹೌದು ಹೌದು
ಈ 40 ಆಯ್ತು ಅಂದರೆ ಮುಗ್ದೇ ಹೋಯ್ತು ಬಿಡಿ ಮೇಡಮ್, ನಮ್ಮ ವಯಸ್ಸು ಇದೇ ಮುಗ್ದೋಯ್ತು ಅಂತಾರೆ. ಇಲ್ಲ, ನಾವು ಇರೋವರೆಗೂ ಚೆನ್ನಾಗಿರ್ಬೇಕು, ನಗ್ನಗ್ತ ಎಲ್ಲರೂ ಹುಡ್ತಾರೆ ಸಾಯ್ತಾರೆ.
ಹೌದು.
ನಾವೇನಾದ್ರು ಒಂದು ಅಚೀವ್ ಮಾಡೋಣ ಅಲ್ವಾ? ನಾವು ಹೆಲ್ತಿಯಾಗಿದ್ರೆ ತಾನೇ ಏನಾದರೂ ಅಚೀವ್ ಮಾಡೋಕ್ಕಾಗೋದು. ಖುಷಿಯಾಗಿರ್ಬೇಕು, ಅದ್ರ ಜೊತೆಗೆ ಆರೋಗ್ಯವಾಗಿರ್ಬೇಕು,
ಹೌದು. ಅದ್ರ ಜೊತೆಗೆ ಹೆಲ್ತಿಯಾಗಿ ಸಾಯ್ಬೇಕು, ಕಾಯಿಲೆಯಿಂದ ಸಾಯಬಾರ್ದು.
ಹೆಲ್ತಿಯಾಗಿ ಸಾಯ್ಬೇಕು, ಖುಷಿ ಕಾಯಿಲೆಯಿಂದ ಸಾಯ್ಬಾರ್ದು, ನರಳಿ ನರಳಿ ಸಾಯ್ಬಾರ್ದು.
ನರಳೋದು, ಬೆಡ್ ರಿಡನ್ ಆಗಿ ಸಾಯ್ದೆ ಲೈಫ್ ಸ್ಪ್ಯಾನ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿಕೊಂಡು 10 ವರ್ಷಕ್ಕೆ ಸಾಯ್ತೀವಿ ಅನ್ಕೊಂಡು 15 ವರ್ಷಕ್ಕೆ ಎಕ್ಸ್ಟೆನ್ಷನ್ ಅಂತೂ ಗ್ಯಾರಂಟಿ ಆಗುತ್ತೆ.
ಗ್ಯಾರಂಟಿ ಇರುತ್ತೆ. ಯಾಕಂದ್ರೆ ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ 100% ಇರ್ತಾರೆ.
ಆಮೇಲೆ ಈಗ 1 ಲಕ್ಷ ಕೊಟ್ಟು ಸ್ಯಾರಿ ತಗೊಂಡು ಬ್ಲೌಸ್ ನೀವೇ ಮೇಡಮ್ ಹತ್ರ ಕಲ್ತ್ಕೊಂಡು ಹೊಲಿಬೋದು, ಬಟ್ ಹಾಕೊಂಡಾಗ ಇನ್ನೂ ಚೆನ್ನಾಗಿ ಕಾಣ್ಬೇಕಾ, ಯೋಗ ಮಾಡಬೇಕು.
ಅಲ್ಲ ನೋಡಿ ಹೆಂಗೆ ಹೇಳ್ತಾರೆ. ಅದಕ್ಕೇನೆ ಹೌದು, ಇವ್ರ ಪರಿಚಯ ಆದ್ಮೇಲೆ ಹಂಗಂತ ಹೇಳಿದ್ರು. ಹೌದು, ನಾವು ತುಂಬಾ ಜನ ಇದ್ದಾರೆ, ಹಂಗಾಗಿ ನಾನು ಕಲಿತೀನಿ. ನಾನು ಕಲಿಯೋದ್ರ ನಾನು ಏನೇ ಮಾಡಿದ್ರು ನಿಮ್ಗಳ ಜೊತೆನೆ ಮಾಡ್ತಾ ಇದೀನಲ್ವಾ. ಸ್ಟಾರ್ಟಿಂಗು ಟೈಲರಿಂಗ್ ಮಾಡಿದೆ, ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಂಡೆ. ಮೇಕಪ್ ಕ್ಲಾಸ್ ಮಾಡಿದೆ, ಅದನ್ನು ಹಂಚ್ಕೊಂಡೆ. ಈಗ ಬೋಟಿ ಕ್ಲಾಸ್ ಶುರು ಮಾಡಿದೀನಿ, ಅದನ್ನು ಹಂಚ್ಕೊಳ್ಳೋಕೆ ಟೈಮ್ ಆಗ್ತಿದೆ ರೀಸೆಂಟಾಗಿ ಮಾಡಿರೋದ್ರಿಂದ. ಇನ್ನು ಸ್ಟೂಡೆಂಟ್ಸ್ಗಳು ಸೇರ್ಕೊಂಡಿದ್ದಾರೆ, ಅವ್ರು ಕಲಿತಾ ಇದ್ದಾರೆ. ಅದ್ರ ಜೊತೆಗೆ ಮೇಯ್ನು ಆರೋಗ್ಯ. ಇಷ್ಟೆಲ್ಲ ಮಾಡಬೇಕು ಅಂದ್ರೆ ಆರೋಗ್ಯ ಚೆನ್ನಾಗಿರ್ಬೇಕಲ್ವಾ?
ಹೌದು.
ನಾವು ಲವಲವಿಕೆಯಿಂದ ಇರಬೇಕು, ಆರೋಗ್ಯವಾಗಿರ್ಬೇಕು ಅಂದ್ರೆ ನಾವು ಯೋಗ ಮಾಡಬೇಕು. ಅದಕ್ಕೆ ಯಾಕೆ ಯೋಗ ಕ್ಲಾಸ್ ಶುರು ಮಾಡಬಾರ್ದು ಅಂತೇಳಿ ನಮ್ಮ ಮೇಡಮ್ ಕೇಳ್ಕೊಂಡೆ. ಅವರು ಕೂಡ ಖುಷಿಯಾಗಿ ಆಯ್ತು ಮೇಡಮ್ ಮಾಡೋಣ, ನಿಮ್ಮ ಜೊತೆ ಸೇರ್ಕೊಂಡು ಮಾಡೋಣ ಅಂತಂದ್ರು ಅಲ್ವಾ ಮ್ಯಾಮ್?
ಹೌದು ಮೇಡಮ್. ಮೇಡಮ್, ಹೆಣ್ಮಕ್ಳು 24 ಗಂಟೆನೂ ಗಂಡಂಗೆ, ಮಕ್ಳಿಗೆ, ಅತ್ತೆಗೆ, ಮಾವಂಗೆ, ಮೈದನ್ಗೆ, ಬೇರೆಯವ್ರಿಗೇನೆ ಕೆಲಸ ಮಾಡ್ತಾ ಇರ್ತಾರೆ.
ಕೆಲಸ
ಒಂದು ದಿನ ಒಂದು ಅವರ್ ನಮಗೋಸ್ಕರ ಎಲ್ಲ ಬಿಟ್ಟು ಮಾಡಿದ್ರೆ ಅವ್ರಿಗೆ ಇನ್ನೊಂಚೂರು ಜಾಸ್ತಿ ಕೆಲಸ ಮಾಡ್ಕೊಡ್ಬೋದು.
ಹೌದು,
ಮತ್ತೆ ನಾವು ಆರೋಗ್ಯವಾಗಿದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನಮ್ಗೆ ಆರೋಗ್ಯ ಇಲ್ಲ ಅಂತಿದ್ದಂಗೆ ಇವಳಿಗೆ ಕಾಯಿಲೆ, ಇವಳಿಗೆ ಕೈಲಾಗ್ತಾ ಇಲ್ಲ, ಇಷ್ಟು ವಯಸ್ಸಿಗೆ ಅನ್ಸ್ಕೊಳೋದಕ್ಕಿಂತ ಇದನ್ನ ಮಾಡಿ ನೀವು ಆರೋಗ್ಯ ತಗೊಳ್ಬೋದು.
ಕೈಲಾಗ್ತಿಲ್ಲ. ಹೌದು ಹೌದು, ಇದನ್ನ ತುಂಬಾ ಜನ ಹೇಳ್ತಾ ಇದಾರೆ. ಮೇಡಮ್ ನಾನು ಸ್ಟಿಚ್ ಮಾಡ್ತಾ ಇದ್ದೆ ಮೇಡಮ್, ಆರೋಗ್ಯ ಪ್ರಾಬ್ಲಮ್ ಆಗಿದೆ. ನನ್ನ ಸ್ಟೂಡೆಂಟ್ಸ್ಗಳೇ ತುಂಬಾ ಇದ್ದಾರೆ ಕಣೋ. ಇವರು ಹೇಳ್ದಾಗ ನನಗೆ ಖುಷಿಯಾಗಿದ್ದು ಒಂದೇ ಉದ್ದೇಶ, ನನ್ನ ವಿದ್ಯಾರ್ಥಿಗಳು ತುಂಬಾ ಸಲ ಮೇಡಮ್ ಇಷ್ಟೆಲ್ಲ ಮಾಡ್ತೀರಾ, ಬೆಳಗ್ಗೆ ಒಂದು ಯೋಗ ಕ್ಲಾಸ್ ಮಾಡಿ ಅಂತ ಬೇರೆ ಯಾರು ಅಲ್ಲ, ನಮ್ಮ ಪಲ್ಲವಿನೇ ಹೇಳ್ತಾ ಇದ್ಲು ನಿಮ್ಗೆ. ನಮ್ಮ ಸ್ಟಾರ್ಟಿಂಗ್ ಸ್ಟೂಡೆಂಟ್ಸ್ ಎಲ್ಲ ಬರ್ತಿದ್ರಲ್ಲ, ಯಾವಾಗ್ಲೂ ಹೇಳ್ತಾ ಇದ್ರು ವೆಯ್ಟ್, ಅದಕ್ಕೊಂದು ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದೆ. ನೋಡಿ ಆ ಟೈಮ್ ಈಗ ಬಂದಿದೆ. ಹಂಗ ಯಾಕೆ ಅಂದ್ರೆ ನಿಮ್ಮ ಆರೋಗ್ಯ ಕುತ್ಕೊಂಡೇ ಕೆಲಸ ಮಾಡೋದು, ಪ್ರತಿ ಎಲ್ಲ ಫೀಲ್ಡಲ್ಲೂ ಇದ್ದೀರಾ, ಆಲ್ಮೋಸ್ಟ್ ಕೆಲಸಗಳು ಕುತ್ಕೊಂಡೇ ಜಾಸ್ತಿ ಮಾಡೋದ್ರಿಂದ ನಿಮ್ಗೆ ಆರೋಗ್ಯ ಸ್ವಲ್ಪ ಅದು ಗೆಟ್ಟೆಗೆಡತ್ತೆ. ನೀವು ಚೆನ್ನಾಗಿದ್ರೆ ಲಕ್ಷಾಂತರ ರೂಪಾಯಿ ದುಡಿಬೋದು. ಆರೋಗ್ಯ ಫಸ್ಟ್ ನೀವು ಚೆನ್ನಾಗಿ ಕಾಪಾಡ್ಕೋಬೇಕಲ್ವಾ? ಅದಕ್ಕೇನೆ ಈಗ ನಾನು ಕ್ಲಾಸಸ್ನ ಶುರು ಮಾಡ್ತಾ ಇದ್ದೀನಿ, ಯೋಗ ಕ್ಲಾಸ್ ಶುರು ಮಾಡ್ತಾ ಇದ್ದೀನಿ. ಫಸ್ಟ್ ಮೇಡಮ್ ಫ್ರೀ ಮಾಡ್ಕೊಟ್ಬಿಡೋಣ.
ಓಕೆ ಓಕೆ.
ಓಕೆ, ಯಾಕೆಂದ್ರೆ ನೀವು ಹ್ಞೂ ಅಂದ್ರೆ ನಾನು ಅನೌನ್ಸ್ ಮಾಡೋಕ್ಕಾಗೋದು
<laughs> ಇಲ್ಲ ಮೇಡಮ್, ನೀವಷ್ಟು ಜನಕ್ಕೆ ಅಷ್ಟು ಹೆಲ್ಪ್ ಮಾಡ್ತಿದ್ದೀರಾ.
ಇಲ್ಲ. ಓಕೆ, ಹೌದು
ನಿಮ್ಮ ಈ ಬಜೆಟಲ್ಲಿ ಇಷ್ಟರಲ್ಲಿ ಎಲ್ಲ ಇಷ್ಟು ಜನಕ್ಕೆ ಸಹಾಯ ಆಗ್ತಿದೆ ಅಂದರೆ ನನ್ನ ಕಡೆಯಿಂದನೂ ಸ್ವಲ್ಪ ಮಾಡೋದಕ್ಕೆ ನಾನು ರೆಡಿ.
ನೋಡ್ರ, ನಮ್ಮ ಮೇಡಮ್ ಒಪ್ಕೊಂಡಿದ್ದಾರೆ. ಈ ಮಂತು ಫುಲ್ ನಾವು ಫ್ರೀ ಕ್ಲಾಸಸ್ ಮಾಡೋಣ ಅಂದ್ಕೊಂಡಿದ್ದೀವಿ. ಆನ್ಲೈನು ಇರುತ್ತೆ. ಎಲ್ಲಿ ದೂರ ಇದೀವಿ ಮ್ಯಾಮ್, ನಾವು ಹೆಂಗೆ ಬರೋದು ಅನ್ನಂಗೆಲ್ಲ ಕಂಡ್ರೋ, ನಮ್ಮ ಕ್ಲಾಸ್ ಹೆಂಗಿದ್ರು ರೆಗ್ಯುಲರಾಗಿ ನಡೀತಾ ಇರುತ್ತಲ್ವಾ, ಅದೇ ಮೀಟ್ ಆ್ಯಪಲ್ಲೇ ನಿಮಗೆ ಲೈವ್ ಈ ಟೈಮ್ ಫ್ರೀ ಮಾಡ್ಕೊಂಡಿದ್ದೀವಿ. 5ರಿಂದ 6 ಗಂಟೆ ಮಾಡೋಣವಾ?
Okay ma'am.
ಯಾಕಂದರೆ ಎಲ್ಲರೂ ಫ್ರೀ ಕ್ಲಾಸ್ ಇಂದ ಫ್ರೀ ಆಗಿರ್ತಾರೆ ಆ ಟೈಮಲ್ಲಿ. ಎಲ್ಲ ಮನೆಯವ್ರಿಗೆಲ್ಲ ಕಾಫಿ ಕೊಟ್ಟು ಇನ್ನೇನು ಅಡುಗೆ ಆಮೇಲೆ ಶುರು ಮಾಡ್ಕೊತಾರೆ.
ಹ್ಞೂ.
5ರಿಂದ 6 ಗಂಟೆ ನನ್ನ ಕೆಲಸನೂ ಫ್ರೀ ಇರುತ್ತೆ. ನಾನು ಆ ಟೈಮಲ್ಲಿ 1 ಅವರ್ ನಾನು ಅವ್ರ ಜೊತೆ ಸೇರ್ಕೊಂಡು ನಾನು ಮಾಡಬೇಕು, ನನಗೂ ಖುಷಿ ಇರುತ್ತೆ.
ಹ್ಞೂ ಹ್ಞೂ ಹಾಂ.
ಬರೀ ಹೇಳ್ಕೊಟ್ಟು ಹೇಳ್ಕೊಟ್ಟಾಗಿದೆ, ನಾನು ಕಲಿಬೇಕು, ಒಂಚೂರು ಸಣ್ಣ ಆಗಬೇಕು, ಸ್ಲಿಮ್ ಆಗಿ ಕಾಣಬೇಕು, ಇನ್ನೂ ಒಂಚೂರು ಚೆನ್ನಾಗಿ ಕಾಣೋಣ ಅಲ್ಲ ಅಲ್ವಾ?
ಹೌದು. ಫೇಸ್ ಗ್ಲೋ, ಹೇರ್ ಗ್ರೋತು ಎಲ್ಲ ಬರುತ್ತೆ.
ಓಕೆ, ಹೌದಾ? ಏರು ಬೆಳೆಯುತ್ತಾ?
ಹೌದು ಹೌದು.
ಅಯ್ಯೋ ಖಂಡಿತ ಫಸ್ಟ್ ಮಾಡಿಸಿ ಮ್ಯಾಮ್, ನಮ್ದಂತೂ ಉಂಟಿದೆ.
ಸ್ಕ್ಯಾಲ್ಪಿಗೆ ಸರ್ಕ್ಯುಲೇಷನ್ ಆಗಿ ಚೆನ್ನಾಗಿ ಗ್ಲೋ ಆಗುತ್ತೆ.
ಓಕೆ, ಅದಕ್ಕೆ ಅದು ಮಾಡ್ಸೋಣ, ಯಾಕೆಂದರೆ ತುಂಬ ಜನ ಕಾಯ್ತಾ ಇದ್ದಾರೆ, ಎಷ್ಟೋ ಜನ ಮಾಡಿಸಿ ಅಂತಿದ್ರು.
ಹೌದು.
ಈಗ ಅವಕಾಶ ಸಿಕ್ಕಿದೆ, ನೀವು ಬಂದಿದ್ದೀರಾ, ಖಂಡಿತ ಮಾಡ್ಕೊಂಡೋಗೋಣ. ಇದು ಯೋಗ ಏನೇನು ಹೇಳ್ಕೊಡ್ತೀರಾ?
ಮೇಡಮ್, ಯೋಗ ಅಂದರೆ ಬರೀ ಫಿಸಿಕಲ್ ಅಂತ ಅಲ್ಲ ಇದು. Yoga is mind, body and soul ಅಂತ.
ಹ್ಮ್ ಹ್ಮ್
ಮೈಂಡ್ಗೆನೆ ರಿಲ್ಯಾಕ್ಸೇಷನ್ನು, ಬಾಡಿಗೆ ಸ್ಟ್ರೆಚ್ಚು, ಫ್ಲೆಕ್ಸಿಬಿಲಿಟಿ ಬರಬೇಕು, ಸೋಲ್ಗೆ ಶಾಂತಿ ಸಿಗಬೇಕು.
ಹ್ಮ್ ಹ್ಮ್
So yoga is all mind, body and soul ಅಂತ ಮಾಡ್ತಾರೆ.
ಹ್ಮ್
ಸೊ ಫಸ್ಟ್ ನಾವು ಲೂಸ್ನಿಂಗ್ ಆಫ್ ಬಾಡಿ ಮಾಡ್ತೀವಿ.
ಹ್ಮ್ ಹ್ಮ್
ಫಸ್ಟ್ ಒಂದು ಮ್ಯಾಟ್ ಮೇಲೆ ನಿಂತ್ಕೊಂಡು ಕಾಮಾಗಿ ಬಂದಾಗ ಜಾಯಿಂಟ್ಸ್ ಮಾಡ್ತೀವಿ. ಡೈರೆಕ್ಟ್ ಯಾವತ್ತೂ ಯೋಗ ಮಾಡಬಾರ್ದು.
ಹ್ಮ್ ಹ್ಮ್
ಸೊ ಜಾಯಿಂಟ್ಸ್, ಕತ್ತು, ಕೈ, ಎಲ್ಬೋಸು, ಕಾಲಿಂದ ಆ್ಯಂಕಲ್ಲು, ನೀಸು, ಹಿಪ್ಪು, ಇದಕ್ಕೆಲ್ಲ ಲೂಸ್ನಿಂಗ್ ಮಾಡ್ತೀವಿ. ಒಂದು 5 to 10 minutes ಅದಾಗತ್ತೆ.
ಹ್ಮ್ ಹ್ಮ್
ಅದಾದಮೇಲೆ ಸ್ವಲ್ಪ ಸೂರ್ಯ ನಮಸ್ಕಾರ ಮಾಡ್ತೀವಿ.
ಹ್ಮ್
ಸ್ಟ್ಯಾಂಡಿಂಗ್ ಆಸನಾಸ್ ಬರುತ್ತೆ. ಅದಾದಮೇಲೆ ಸಿಟ್ಟಿಂಗ್ ಆಸನಾಸು, ಆಮೇಲೆ ಸುಪೈನ್ ಅಂತೀವಿ, ಮಲ್ಕೊಂಡು ಮಾಡೋದು, ಹೊಟ್ಟೆ ಮೇಲೆ ಮಾಡೋದು.
ಹ್ಮ್ ಮಲ್ಕೊಂಡು. ಹ್ಮ್
ಆಮೇಲೆ ಪ್ರಾಣಾಯಾಮ, ಮೆಡಿಟೇಷನ್ ಮಾಡಿ ಕ್ಲೋಸ್ ಮಾಡ್ತೀವಿ. ಇದು ಫುಲ್ಲು 1 ಅವರ್ ಕ್ಲಾಸ್ ಬರುತ್ತೆ.
ಕ್ಲಾಸಸ್ ಇರುತ್ತೆ.
ಸೊ ಎವ್ರಿ ಡೇ ಸ್ವಲ್ಪ ಇಂಪ್ರೂವ್ ವರ್ಷನ್ನು. ಈಗ ಫಸ್ಟ್ ಡೇ ಇಂದ ಬರ್ತಾ ಇರೋರಿಗೆ ಮಾಡೋಕ್ಕಾಗೋದಿಲ್ಲ.
ಹೌದು.
ಸೊ ಇಂಪ್ರೂವ್ ಮಾಡ್ಕೊಂಡು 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 ಚೆನ್ನಾಗಿ ಒಂದು ಹೈ ಲೆವೆಲ್ಗೆ ಹೋಗ್ಬೋದು. ಕನ್ಸಿಸ್ಟೆಂಟಾಗಿ ಅವರು ಬರಬೇಕು, ನಾವು ಮಾಡಬೇಕು.
ಹ್ಮ್ ಮಾಡಬೇಕು. ಹೌದು
ಒಂದಿನ ಬಂದು 2 ದಿನ, ನೆಕ್ಸ್ಟ್ ದಿನ ನೋವು ಬಂದೇ ಬರುತ್ತೆ.
ಹೌದು.
ನಾನು ಬರಲ್ಲ, ನಾನು ಕೆಲಸ ಮಾಡಬೇಕು ಅಂತ ಹೋದ್ರೆ ನಾಡಿದ್ದು ಮತ್ತೆ ನೋವು ಬರುತ್ತೆ. ಹಾಗಾಗಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಕೊಂಡು ನಿಮಗೆ ನಿಮಗೋಸ್ಕರ 1 ಅವರ್ನ ಸ್ಪೆಂಡ್ ಮಾಡಿ ಅಂತ ಹೇಳ್ತೀನಿ.
ಹೌದು, ನಮ್ಗೆ ಅಟ್ಲೀಸ್ಟ್ ನಮಗೂ ನಮ್ಮ ಟೈಮ್ ಕೊಡಲಿಲ್ಲ ಅಂತಂದರೆ ನಮ್ಮಂಥ ದಡ್ರು ಯಾರೂ ಇಲ್ಲ.
ಹಾಂ, ಹೌದು.
ಫಸ್ಟು ನಾವು ಚೆನ್ನಾಗಿರ್ಬೇಕು. ಈಗ ನೋಡಿ, ನೀವು ಅನ್ಕೊಂತೀರಾ ಮೇಡಮ್ ಡೈಲಿ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾರೆ.
ಹ್ಞೂ,
ಹೌದು, ನಾನು ಚೆನ್ನಾಗಿ ಕಾಣಬೇಕು, ನಾನು ರೆಡಿ ಆಗಬೇಕು ಅನ್ನೋದು ನನಗಿರುತ್ತೆ. ನಾನಂತೂ ಕಾಲು ಗಂಟೆ ಅರ್ಧ ಗಂಟೆ ನಂಗೆ ಟೈಮ್ ಕೊಟ್ಟೇ ಕೊಟ್ಕೊತೀನಿ. ಯಾಕೆ ಹೇಳಿ, ನಾನು ನೋಡಿದಾಗ ನನ್ನ ಮುಖದಲ್ಲಿ ನನ್ನ ಸ್ಮೈಲ್ ಬರಬೇಕು ಅಂದರೆ ಮಿರರ್ ನೋಡ್ಕೊಂಡು ನಾನು ಚೆನ್ನಾಗಿ ಕಾಣುವ ಸ್ಮೈಲ್ ಅಲ್ಲಿ ಕೊಟ್ಟರೆ ದಿನ ಪೂರ್ತಿ ಸ್ಮೈಲ್ ಆಗೇ ಇರ್ತೀನಿ. ಯಾವಾಗಲೂ ಅಂತಾರೆ ಮ್ಯಾಮ್ ಎನರ್ಜಿ ಆಗಿರ್ತೀರಾ, ಬೆಳಗ್ಗೆ ವಿಡಿಯೋ ಮಾಡಿದ್ರು ಹಂಗೆ ಇರ್ತೀರಾ, ಸಂಜೆ ವಿಡಿಯೋ ಮಾಡಿದ್ರು ಹಂಗೆ ಇರ್ತೀರಾ.
ಹ್ಞೂ, ಹ್ಞೂ, ಹೌದು, ಹ್ಞೂ, ಹೌದು,
ಈಗ ನೋಡಿ ಮಧ್ಯಾಹ್ನ ಸಂಜೆ ಆಗ್ತಾ ಬಂತು, ಈಗಲೂ ಹಂಗೆ. ಹೌದು, ಬೆಳಗ್ಗೆ ನಾನು ಎದ್ಬಿಟ್ಟು ರೆಡಿ ಆಗ್ಬಿಟ್ಟು ನನ್ನ ಮುಖದ ಇದು ಮಿರರ್ ನೋಡ್ಕೊಂಡು ಒಂದು ಸ್ಮೈಲ್ ಕೊಡ್ತೀನಿ, ಅಲ್ಲೇ ನನಗೆ ಎನರ್ಜಿ ಬಂದೋಗಿರುತ್ತೆ, ನಾನು ಚೆನ್ನಾಗಿದ್ದೀನಿ.
ಹೌದು,
ಹಂಗೆ ನಾವು ಎನರ್ಜಿ ಆಗಿರಬೇಕು ಅಂದರೆ ಫಸ್ಟ್ ನಾವು ಚೆನ್ನಾಗಿರಬೇಕು.
ಹೌದು, ಹೌದು,
ಫಸ್ಟ್ ರೆಡಿ ಆಗೋದು ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ ಅಲ್ವೇನೋ? ಅಲ್ವೇನ್ರೋ?
ಹೌದು.
ನೋಡಿ, ಅಲ್ಲೂ ಹ್ಞೂ ಅಂತ ಇದ್ದಾರೆ, ಅವರು ಬರ್ತಾರೆ. ನೀವು ಆನ್ಲೈನಲ್ಲಿ ಯಾರ್ಯಾರು ಸೇರ್ಕೋಬೇಕು, ಯಾರ್ಯಾರೇನ್ರೋ ಎಲ್ಲರೂ ಸೇರ್ಕೊಳ್ರೋ. ಇವಾಗ ಫ್ರೀ ಕ್ಲಾಸ್ನ ಮೇಡಮ್ ಸ್ವಲ್ಪ ದಿನ ಮಾಡ್ತಾ ಇದ್ದಾರೆ, ಆಮೇಲೆ ಅವ್ರು ಫ್ರೀ ಆದ್ಮೇಲೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀವಿ. ಈ ಒಂದು ಸ್ವಲ್ಪ ದಿನ ಫ್ರೀ ಕ್ಲಾಸಸ್ ಇರುತ್ತೆ, ಎಲ್ರೂ ಅವರು ಇವರು ಇಲ್ಲ, ಎಲ್ಲರೂ ಸೇರ್ಕೊಳ್ಳಿ, ನಿಮಗೋಸ್ಕರ ಟೈಮ್ ಕೊಟ್ಕೊಳ್ಳಿ, ಆರೋಗ್ಯವಾಗಿರಿ ಆಯಿತಾ. ಆಮೇಲೆ ಪ್ರತಿದಿನ 5 ಗಂಟೆಯಿಂದ 6 ಗಂಟೆಗೆ ಲೈವ್ ಕ್ಲಾಸ್ ಇರುತ್ತೆ.
ಮಾಡಿ.
ನಾನು ಹೆಂಗೆ ಟೈಲರಿಂಗ್ ಕ್ಲಾಸ್ ಇರುತ್ತೋ ಅದೇ ಥರ ಲೈವ್ ಕ್ಲಾಸ್ ಕೊಡ್ತೀನಿ ನಾನು, ಮೀಟ್ ಆ್ಯಪಲ್ಲಿ ಕಳಿಸ್ಕೊಡ್ತೀನಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಈ ನಂಬರ್ ಹಾಕಿದ್ದೀನಿ, ಆ ನಂಬರ್ಗೆ ನೀವು ಫೋನ್ ಮಾಡ್ಕೊಳ್ಳಿ.
ಹ್ಞೂ,
ನಿಮ್ಮ ರಿಜಿಸ್ಟರ್ ವಾಟ್ಸಪ್ಪಲ್ಲಿ ನಿಮ್ಮ ಹೆಸರು ಅಡ್ರೆಸ್ ಕಳಿಸಿ, ನಾವಲ್ಲಿ ಮೆನ್ಷನ್ ಮಾಡ್ತೀನಿ. ಮೀಟ್ ಆ್ಯಪಲ್ಲಿ ನಿಮಗೆ ಪ್ರತಿದಿನ ಯೋಗ ಇರುತ್ತೆ. ಮನೇಲೇ ಕುತ್ಕೊಂಡು ಕಲೀರಿ. ಲೈವ್ ಹತ್ರ ಇರೋರು ಬಂದ್ರೋ, ಎಲ್ಲಿ ದೂರನೂ ಇಲ್ಲ, ಚಿಕ್ಕಬಿದ್ರಕಲ್ಲು ಅಡ್ರೆಸ್ಸು ಹಾಕ್ತೀನಿ, ಅಡ್ರೆಸ್ ಕೆಲವ್ರಿಗೆ ಗೊತ್ತಿರುತ್ತೆ.
ಹ್ಞೂ,
ಕೃಷ್ಣ ವೈಭವ್ ಹೋಟೆಲ್ ಬ್ಯಾಕ್ ಸೈಡೇನೆ, ತುಂಬ ದೂರನೂ ಇಲ್ಲ. ಆರಾಮಾಗಿ ಬನ್ನಿ, ಕಲ್ತ್ಕೊಳ್ಳಿ, ನಿಮ್ಮ ಆರೋಗ್ಯನ ನೋಡ್ಕೊಳ್ಳಿ ಆಯಿತಾ. ಅದಾದಮೇಲೆ ಒಂದೊಂದೇ ಕಾಯಿಲೆಗೂ ಕೂಡ ಯೋಗ ಇದೆ ಅಂತ ಹೇಳ್ಬಿಟ್ಟು ಹೇಳೋದು.
ಹೌದು, ಹೌದು. ತುಂಬ ಇಂಟೆನ್ಸ್ ಹೆಲ್ತ್ ಇಶ್ಯೂಸ್ ಇರೋರಿಗೆ ಇದು ಗ್ರೂಪಲ್ಲೆಲ್ಲ ಮಾಡೋದಕ್ಕಾಗೋದಿಲ್ಲ.
ಹಾಂ,
ಮತ್ತು ಅವ್ರಿಗೆ ಆ ಕಾಯಿಲೆ ನಿವಾರಣೆ ಮಾಡ್ಕೊಳೋ ಉದ್ದೇಶ ಇರುತ್ತೆ.
ಓಕೆ.
ಕೊನೆ ಪಕ್ಷ ನಿವಾರಣೆ ಆಗಲಿಲ್ಲ ಅಂದರೆ ಒಂದು ಪೇಯ್ನ್ ರಿಲೀಫ್ ಮಾಡ್ಕೊಳೋದು, ಆ ಕಂಟ್ರೋಲ್ ಮಾಡ್ಕೊಳೋದು.
ಹ್ಞೂ
ಈಗ ಡಯಾಬಿಟಿಕ್ಕು ಹೊಟ್ಟೋಗ್ಬಿಡುತ್ತೆ ಅಂತಲ್ಲ, ಬಟ್ ಕಂಟ್ರೋಲ್ ಅಂತೂ ಮಾಡ್ಕೊಂಡು ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು.
ಮಾಡಿಕೊಂಡು.
ಅದನ್ನ ಎಲ್ಲ ಥೆರಪಿ ಗ್ರೂಪಿಗೆ ಮಾಡ್ತೀವಿ.
ಥೆರಪಿ ಅದು ಸ್ವಲ್ಪ ಸಪ್ರೇಟ್ ಇರುತ್ತೆ.
ಅದೇನಂದ್ರೆ ಬರೀ ಥೆರಪೀಸ್ ಮಾಡೋದು, ಅಂದ್ರೆ ಬರೀ ಆಸನಾಸ್ ಫಾರ್ ಡಯಾಬಿಟಿಕ್ ಅಂತಾನೆ ಮಾಡೋದು, ಆಸನಾಸ್ ಫಾರ್ ಬ್ಯಾಕ್ ಪೇನ್ ಅಂತ ಮಾಡೋದು, ಆಸನ ಫಾರ್ ಡಿಪ್ರೆಷನ್, ಈ ತರ ಪ್ರತಿಯೊಂದು ಇದಕ್ಕೆ ಮಾಡೋದನ್ನ ಥೆರಪಿ ಅಂತ ಹೇಳ್ತೀವಿ.
ಮಾಡೋದು. ಥೆರಪಿ. ಓಕೆ.
ಇದನ್ನ ಒಂದು ವಾರ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅವಾಗ ಅವರು ಅದನ್ನ ಚೂಸ್ ಮಾಡ್ಕೋಬಹುದು.
ಚೂಸ್ ಮಾಡ್ಕೊತಾರೆ. ಈ ಒಂದು ವಾರ ಮಾಡಲಿ, ಅವರಿಗೆ ಯಾವ ಕಾಯಿಲೆ ಇದೆ ಅಂತ ನೀವೇನೆ ಚೂಸ್ ಮಾಡಿಬಿಟ್ಟು ಅವ್ರಿಗೆ ತಕ್ಕನಾಗಿ ನೀವು ಯೋಗನ ಹೇಳ್ಕೊಡ್ತೀರಾ.
ಮಾಡ್ಬೋದು. ಹೌದು, ಮಾಡ್ಬೋದು. ಮಾಡ್ಬೋದು.
ಓಕೆ, ನೋಡಿ ಇಂಥ ಒಳ್ಳೆ ಟೀಚರು. ಯಾಕೆಂದರೆ ನಾನು ಸಜೆಷನ್ ಮಾಡ್ತಾ ಇದ್ದೀನಿ, ಸುಮ್ಮನೆ ಯಾರ್ಯಾರನ್ನೋ ತೊಗೊಂಡು ಬಂದು ನಮ್ಮ ಕ್ಲಾಸಿಗೆ ಸೇರಿಸ್ಕೊಳ್ಳಲ್ಲ. ನಮ್ಮಷ್ಟೇ ತಾಳ್ಮೆ ಇದೆ. ನಿಜ ಹೇಳಬೇಕು ಅಂದರೆ ಇವರು ಕ್ಲಾಸಿಗೆ ಬಂದು ಸೇರ್ಕೊಂಡು ಪರಿಚಯ ಆಗಿದ್ದು, ಇವರು ನನ್ನ ಥರನೇ ಇದ್ದಾರೆ ಅನ್ನೋ ಕಾರಣಕ್ಕೆ, ಅಂದರೆ ತಾಳ್ಮೆಯಿಂದ ಹೇಳ್ಕೊಡ್ತಾರೆ ಅನ್ನೋ ಕಾರಣಕ್ಕೆ ಅಷ್ಟೇ ಇವ್ರನ್ನ ಸೇರಿಸ್ಕೊಂಡಿದ್ದು. ಬೇರೆ ಥರ ಹಂಗೆ ಹಿಂಗೆ ಆಗಿದ್ರೆ ಅಲ್ಲೇ ಬೇಡ ಅಂತ ಕಳಿಸ್ತಾ ಇದ್ದೆ, ನಿಮಗೆ ಪರಿಚಯನೂ ನಾನು ಮಾಡ್ಕೊಡ್ತಿರ್ಲಿಲ್ಲ. ಫಸ್ಟ್ ಆಫ್ ಆಲು ಇವ್ರು ನಮ್ಮಂಗೆನೇ ಇರ್ತಾರೆ ಅನ್ನೋ ಕಾರಣಕ್ಕೆ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಖಂಡಿತ ಎಲ್ಲರೂ ಸೇರ್ಕೊಳ್ಳಿ. ಎಲ್ಲರೂ ಒಂದು 5ರಿಂದ 6 ಗಂಟೆ ಇರುತ್ತೆ, ಸೇರ್ಕೊಂಡು ಎಲ್ಲರೂ ಮನೇಲಿ ಮಾಡಿ, ತಪ್ಪೇನಿಲ್ಲ. ಎಲ್ಲರೂ ಆರೋಗ್ಯವಾಗಿರಬೇಕು, ನಿಮ್ಮ ಆರೋಗ್ಯನ ನೀವೇ ಕಾಪಾಡ್ಕೋಬೇಕು, ನಿಮ್ಮ ಬೆಳವಣಿಗೆನ ನೀವೇ ಮಾಡ್ಕೋಬೇಕು ಅನ್ನೋ ಥರ ಪ್ರತಿಯೊಬ್ಬರು ಆರೋಗ್ಯನ ಕಾಪಾಡ್ಕೊಳ್ಳಿ. ಓಕೆನಾ? ಸರಿ, ನಿಮ್ಮ ಹೆಸರು ಮತ್ತು ಸಾರಿ ನನ್ನ ಫೋನ್ ನಂಬರ್ ಹಾಕಿರ್ತೀನಿ ಕೆಳಗಡೆ. ನನ್ನ ಫೋನ್ ನಂಬರ್ ಇರುತ್ತೆ, ಇನ್ನೊಂದು ಫೋನ್ ನಂಬರ್ ಇರುತ್ತೆ. ಆ ಫೋನ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ನೀವೆಲ್ಲ ಜಾಯಿನ್ ಆಗಿ ಪ್ರತಿದಿನ. ಇನ್ನು ಎಷ್ಟನೇ ತಾರೀಕು?
21 ಈವ್ನಿಂಗ್.
21 ಈವ್ನಿಂಗ್. ಓಕೆ, 21ನೇ ತಾರೀಕು ಸಂಜೆ 5 ಗಂಟೆಗೆ, ಓಕೆನಾ, ಶುರುವಾಗುತ್ತೆ. 30ನೇ ತಾರೀಕುವರೆಗೂ ಈ ಫ್ರೀ ಕ್ಲಾಸಸ್ ಇರುತ್ತೆ, ಎಲ್ಲರೂ ಮಾಡಿ. ಆಮೇಲೆ 1ನೇ ತಾರೀಕಿಂದ ನೆಕ್ಸ್ಟ್ ಅನೌನ್ಸ್ ಮಾಡ್ತೀನಿ, ಯಾವ ಯಾವ ಕಾಯಿಲೆಗೆ ಸಂಬಂಧಪಟ್ಟಿದ್ದದೆಲ್ಲ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಅವ್ರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಆದ್ರೆ ಕುತ್ಕೊಂಡು ಡೀಟೇಲಾಗಿ ಹೇಳ್ಬಿಟ್ಟು ವೀಡಿಯೋಸ್ ಹಾಕ್ತೀನಿ. ಓಕೆನಾ? ಸರಿ ಕಣ್ರೋ, ಹೇಳಿ.
ಮತ್ತು ಅವ್ರಿಗೇನಾದರೂ ಡೌಟ್ಸ್ ಇದ್ದರೆ ತಿಳ್ಕೊಬೇಕು. ಕೆಲವ್ರಿಗೆ ಒಂದು ಭಯ ಇರುತ್ತೆ, ನನಗೇನೋ ನೀ ಪೇನ್ ಇದೆ, ನಾನು ಮಾಡ್ಬೋದಾ ಅಂತ ಡೌಟ್ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲ ಇನ್ನೊಂದೇನೋ ತಲೆ ಸುತ್ತಿರುತ್ತೆ, ಸೊ ನಾನು ಫ್ರೀ ಕ್ಲಾಸಿಗೆ ಬಂದ್ಬಿಟ್ರೆ ಏನೋ ಮಾಡಿ ಹೆಚ್ಚು ಕಡಿಮೆ ಆಗಿಬಿಟ್ರೆ ಅಂತ ತುಂಬ ಜನಕ್ಕೆ ಭಯ ಇದೆ ಮೇಡಮ್.
ಹ್ಞೂ
ಇದು ಯೋಗ ಮಾಡೋಕ್ಕೆ ಹೋದಾಗ ಅವ್ರಿಗೇನೋ ಸಿವಿಯರ್ ಪೇನ್ ಆಗ್ತಿರುತ್ತೆ, ಯಾರೋ ಹೇಳ್ಬಿಟ್ಟಿರ್ತಾರೆ, ರಾಂಗ್ ಕಾನ್ಸೆಪ್ಟ್ ಇರುತ್ತೆ ಕೆಲವರೊಂದು.
ಹೌದಾ? ಓಕೆ. ಹ್ಞೂ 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 ಪೇಯ್ನ್ ಆಗ್ತಿರತ್ತೆ. ಓಕೆ,
ಅಲ್ಲಿ ಹೋಗು, ಕಾಲೆಲ್ಲ ಹಿಂಗೆ ಬಗ್ಗಿಸಿದಾಗ ನಿಂಗೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ, ಆ ಥರ ಎಲ್ಲ ಎದುರಿಸಿರೋದು ಉಂಟು ತುಂಬಾನೇ.
ಜಾಸ್ತಿ ಆಗ್ಬಿಡುತ್ತೆ. ಓಕೆ ಓಕೆ, ಹಾಂ.
ಇಲ್ಲ ಒಂದು ಆಕ್ಸಿಡೆಂಟ್ ಥರ ಏನೋ ಆಗಿರುತ್ತೆ ಆ ಟೈಮಲ್ಲಿ. ಸೊ ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಎಲ್ಲ ಮಾಡ್ಕೋಬಾರ್ದು. ಆ ಥರ ಇತ್ತು ಅಂದರೆ ನಿಮ್ಮನ್ನ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಆ ಡೌಟ್ ಕ್ಲಿಯರ್ ಮಾಡ್ಕೋಬೋದು, ತೊಂದರೆ ಏನೂ ಇಲ್ಲ.
ಹ್ಞೂ ಹ್ಞೂ ಓಕೆ, ನೀವು ಅಡ್ಮಿಷನ್ ಆಗ್ತಿರಲ್ವಾ, ಆ ಟೈಮಲ್ಲಿ ಫಸ್ಟ್ನೇ ದಿನ ಕ್ಲಾಸಸ್ ಬಂದು ನಿಮ್ಮ ಪರಿಚಯ ಇರುತ್ತೆ, ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅಂತ ಇವ್ರ ಹತ್ರ ಲೈವಲ್ಲೇ ನೀವು ಹೇಳಿದಾಗ ಕೌನ್ಸಿಲಿಂಗ್, ಹೌದು, ಗ್ರೂಪಿಗೆ ಏನು ಹೆಲ್ತ್ ಇಶ್ಯೂಸ್ ಇದೆ ಅಂತ.
ಹೌದು ಹೌದು, ಇಂಡಿವಿಜುವಲ್ ಕೌನ್ಸಿಲಿಂಗ್ ಇದ್ದೇ ಇರುತ್ತೆ ಮೇಡಮ್ ಗ್ರೂಪಿಗೆ ನನಗೂ ಗೊತ್ತಾಗಬೇಕು ಯಾರಿಗೆ ಏನು ಹೆಲ್ತ್ ಇಶ್ಯೂಸ್ ಇದೆ ಅನ್ನೋದಕ್ಕೆ ನನಗೂ ಗೊತ್ತಾಗಬೇಕು.
ಹೌದು, ಅವಾಗ ಅದಕ್ಕೆ ತಕ್ಕನಂತೆ ಆಸನಗಳನ್ನ ಮಾಡಿಸ್ತೀರಾ.
ಪ್ರತಿಯೊಬ್ರು ಒಂದ್ಸರಿ ನನಗೊಂದು 5 ಮಿನಿಟ್ಸ್ ಆದರೂ ಅವ್ರ ಬಗ್ಗೆ ನನಗೆ ಪಬ್ಲಿಕಲ್ಲಿ ಹೇಳಕ್ಕೆ ಇಷ್ಟ ಇಲ್ಲ ಅಂದರೂ ಒಂದು ಫೋನ್ ಕಾಲಲ್ಲೋ ಇದ್ರಲ್ಲೋ ಹೇಳಲೇಬೇಕು.
ಓಕೆ ಓಕೆ. ಹ್ಞೂ ಹ್ಞೂ
ಅಕಾರ್ಡಿಂಗ್ ಟು, ಯಾಕಂದರೆ ನಾನೇನೋ ಮಾಡಿಸಿ ಅವ್ರಿಗೇನೋ ಆಗಬಾರ್ದಲ್ವಾ.
ಹೌದು,
ನನಗೊಂದು ತಲೆಯಲ್ಲಿ ಅದೊಂದು ಇಮೇಜ್ ಇಲ್ಲ, ಒಂದು 10 ಜನ ಇದ್ದಾಗ ನನಗೆ ಗೊತ್ತಾಗಿರುತ್ತೆ ಏನಾಗಿದೆ, ಏನು ಮಾಡಬೇಕು, ಅಥವಾ ನಾನು ಅವ್ರಿಗೆ ಸೆಪ್ರೇಟಾಗಿ ಈ ಆಸನ ಮಾಡಬೇಡಿ, ಎಕ್ಸಾಂಪಲ್ ಫಾರ್ವರ್ಡ್ ಬೆಂಡು ಬೆನ್ನು ನೋವಿರೋರು ಮಾಡಬಾರ್ದು.
ಗೊತ್ತಾಗತ್ತೆ. ಮಾಡಬೇಡಿ, ಮಾಡಬಾರ್ದು,
ಸೊ ನಾನು ಈ ಗ್ರೂಪಲ್ಲಿ ಮಾಡಿಸಿದಾಗ ಅವ್ರಿಗೆಲ್ಲ ನಾನು ಹೇಳ್ಬಿಡ್ತೀನಿ, ಅವ್ರು ಮಾಡಿಬಿಡ್ತಾರೆ, ನಾಳೆ ಸೊಂಟ ಹಿಡ್ಕೊಂಡೇ ಬಿಡುತ್ತೆ.
ಇಟ್ಕೊಂಡೇ ಬಿಡುತ್ತಾ,
ಆದರೆ ನನಗೆ ಅವ್ರಿಗೆ ಗೊತ್ತಿದೆ, ಎಸ್ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಇದಿದೆ ಅಂದರೆ ಮೊದಲೇ ಹೇಳ್ತೀನಿ, ಬ್ಯಾಕ್ ಬೆಂಡ್ ಇದೆ, ಫಾರ್ವರ್ಡ್ ಬೆಂಡ್ ಇದೆ, ಬ್ಯಾಕ್ ಪೇನ್ ಇರೋರು ಮಾಡಬೇಡಿ.
ಮಾಡಬೇಡಿ, ಮಾಡಬೇಡಿ. ಓಕೆ,
ಅದು ಯಾವಾಗ ಗೊತ್ತಾಗುತ್ತೆ, ಅವ್ರು ನಮ್ಮ ಹತ್ರ ಇಂಟರಾಕ್ಟ್ ಮಾಡಿದಾಗ.
ಹೇಳ್ ಮಾಡಿದಾಗ. ಓಕೆ ಓಕೆ, ಗುಡ್ ಗುಡ್, ಇದನ್ನ ಒಳ್ಳೇದು ಹೇಳಿದ್ದು ನೀವು, ಒಳ್ಳೇದಾಯ್ತು.
ಆ ಥರ ಹೌದು.
ಫಸ್ಟ್ನೇ ದಿನ ಬರೀ ಕೌನ್ಸಿಲಿಂಗ್ ಮಾಡ್ಬಿಡೋಣ.
ಹಾಂ.
ಯಾಕೆಂದ್ರೆ ಅವ್ರು ಪರಿಚಯ ಮಾಡಿಕೊಂಡು ಅವ್ರಿಗೆ ಏನು ಪೇನ್ ಇಲ್ಲ, ನಾರ್ಮಲ್ ಈಗ ನಮ್ಮ ಥರ ಆರಾಮಿದ್ದೀವಿ ಮ್ಯಾಮ್, ನಾವು ಯಾವ್ದು ಬೇಕಾದ್ರೂ ಮಾಡ್ತೀವಿ, ಒಟ್ಟು ನಾನು ಹೆಲ್ತಿಯಾಗಿರ್ಬೇಕು ಅನ್ನೋರಿಗೆ ಒಂದು ಆಸನ ಇರುತ್ತೆ.
ಹೌದು. ಹೌದು. ಹ್ಞೂ. ಹೌದು.
ಓಕೆನಾ?
ಹೌದು.
ಇಲ್ಲ ನಂಗೆ ಬ್ಯಾಕ್ ಪೇನ್ ಇದೆ, ಈ ಥರ ಪ್ರಾಬ್ಲಮ್ಸ್ ಕಾಯಿಲೆಗಳಿರೋರು ಇದ್ದಾರೆ, ನಮ್ಮ ತುಂಬ ಜನ ಇದ್ದಾರೆ ಗೊತ್ತಿರೋರೇನೆ, ಅಂಥವ್ರು ಏನು ಮಾಡ್ತಾರೆ, ಈ ಥರ ಇದೆ ಮೇಡಮ್ ನಮಗೆ ಅಂದರೆ ಅವ್ರಿಗೆ ಯಾವ್ದು ಮಾಡಬೇಕು ಅನ್ನೋದು ನಿಮಗೊಂದು ಐಡಿಯಾ ಆಗುತ್ತೆ.
ಹೌದು. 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 ಗೊತ್ತಾಗುತ್ತೆ.
ಒಂದು ಲೆಟ್ರ್ ಬರ್ಕೊಂಡ್ಬಿಟ್ರೆ ನಿಮಗೆ ಗೊತ್ತಾಗ ನೇಮ್ ಕೊಡಿ, ಯಾಕೆ ತುಂಬ ಜನ ಇರೋದ್ರಿಂದ ನೇಮ್ ಬರ್ಕೊಂಡು ಇಂಥವ್ರು ಈ ಆಸನ ಮಾಡಬೇಡಿ.
ಹೌದು. ಹೌದು. ಮಾಡಬಾರ್ದು ಅಂತ ಗೊತ್ತಾಗುತ್ತೆ.
ಆವಾಗ ನಾವೆಲ್ಲ ಒಂದಿನ ಪೂರ್ತಿ ಕೌನ್ಸಿಲಿಂಗ್ ಮಾಡೋಣ 21ನೇ ತಾರೀಕು.
ಹೌದು. ಹೌದು.
ಓಕೆನಾ?
ಹೌದು.
ಡನ್ನಾ?
ಈಗ ಕೆಲವ್ರಿಗೆ ಅರ್ನಿಯಾ ಇರುತ್ತೆ ಮೇಡಮ್, ಅವ್ರಿಗೆ ಮಾಡೋಂಗಿರಲ್ಲ, ತುಂಬಾನೇ ಮಾಡೋಂಗಿರಲ್ಲ.
ಓಕೆ,
ಬಟ್ ಅವರು ನಮಗೆ ಶೈ ಫೀಲ್ ಮಾಡ್ಕೋತಾರೆ ಹೇಳೋಕ್ಕೆ.
ಮಾಡೋಂಗಿರಲ್ಲ. ಹಾಂ ಹಾಂ,
ಈಗ ಹೆಂಗೆ ಡಾಕ್ಟ್ರಿಗೆ ಹೇಳ್ತಾರೋ ನಮಗೂ ಹಾಗೆ ಹೇಳ್ಬೇಕು.
ಹೇಳ್ಬೇಕು.
ಈಗ ಮುಚ್ಚಿಟ್ಕೊಂಡ್ರೆ ಏನಾಗುತ್ತೆ, ನಾನೇನೋ ಮಾಡಿಸ್ತೀನಿ, ಅವ್ರಿಗೇನೋ ಅದು ಪೇಯ್ನ್ ಜಾಸ್ತಿ ಆಗುತ್ತೆ, ಆಮೇಲೆ ಅವ್ರು ಬೈಕೊಳೋದೇನೋ ಯೋಗ ಸರಿ ಇಲ್ಲ, ಯೋಗ ಟೀಚರ್ ಸರಿ ಇಲ್ಲ ಅಂತ ಅನ್ನೋದಕ್ಕಿಂತ ಫಸ್ಟ್ ನೀವೇನು ಇನ್ಫಾರ್ಮೇಶನ್ ಕೊಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹೌದು, ಸರಿ ಇಲ್ಲ. ಹೌದು, ಹಾಂ, ಇಂಪಾರ್ಟೆಂಟ್ ಇರುತ್ತೆ.
ಸೊ ಯಾರು ಶೈ ಫೀಲ್ ಮಾಡ್ಕೊಂಡೆ ಏನು ಓಪನ್ ಆಗಿ ಏನಿದೆ ಅಂತ ಡಿಸ್ಕಸ್ ಮಾಡಿದಾಗ ಅಷ್ಟೆ.
ಏನಿಲ್ಲ ಕಣ್ರೋ, ಹೆಣ್ಮಕ್ಳಿಗೆ ಹೆಣ್ಮಕ್ಳು ಹಂಚ್ಕೊಳ್ಳೋದ್ರಲ್ಲ ಏನು. ಈಗ ಡಾಕ್ಟರ್ ಹತ್ರ ಹೋಗಿ ಏನು ಹೇಳ್ತೀರೋ ಅದನ್ನ ಹೇಳ್ಕೊಡಿ.
ಆ ಥರ.
ಈಗ ಮೇಡಮ್ ನಂಗೆ ಈ ಕಾಯಿಲೆ ಇದೆ, ಇದಕ್ಕೆ ನಾವು ಯಾವ ಆಸನ ಮಾಡಬೇಕು, ಯಾವ್ದು ಮಾಡಬಾರ್ದು ಅಂತ ಹೇಳಿದ್ರೆ ಇವರು ಒಂದು ಲೀಸ್ಟ್ ಹಾಕ್ತಾರೆ.
ಹೌದು.
ನಿಮ್ಮದು ಕ್ಲಾಸಸ್ ಶುರುವಾದಾಗ ನಿಮ್ಮ ಲೀಸ್ಟ್ ಹೆಸರು ಹೇಳ್ಬಿಟ್ಟು ಈ ಆಸನ ನೀವು ಮಾಡಬೇಡಿ ಅಷ್ಟೇ, ನಿಮ್ಗೆ ಇಂಥ ಕಾಯಿಲೆ ಅಂತಲೂ ಕೂಡ ಮೆನ್ಷನ್ ಮಾಡಿ ಹೇಳಲ್ಲ, ಈ ಆಸನ ನೀವು ಮಾಡಬೇಡಿ ಅಂತ ನೀವು ಜಸ್ಟ್ ನೋಡಿ ಅಷ್ಟೇ, ಹೇಳೋಕ್ಕೂ ಹೋಗಲ್ಲ.
ಹಾಕೊಂಡು. ಹಾಂ. ಇನ್ನು ಗ್ರೂಪಲ್ಲೂ ನಾವು ಯಾರಿಗೂ ಹೇಳಕ್ ಹೋಗೋದಿಲ್ಲ.
ಹೌದು,
ಇನ್ನು ನಮ್ಮ ತಲೆಯಲ್ಲಿ ಇರುತ್ತಲ್ಲ, ಇನ್ ಜನರಲ್ ಆಗಿ ಯಾರಿಗೆ ಬೆನ್ನೋವಿದೆ ಇದನ್ನ ಮಾಡಬೇಡಿ ಅಂತ ನಾನು ಓಪನ್ ಆಗಿ ಹೇಳ್ಕೊಡ್ತೀನಿ.
ಓಪನ್ ಆಗಿ ನೇಮ್ಗಳು ಬೆನ್ನವಿರೋದು ಒಂದು ಲೀಸ್ಟ್ ಮಾಡೋದು, ಅದರಲ್ಲಿ ಇಷ್ಟು ಜನ ಮಾಡಂಗಿಲ್ಲ ಅಂತ ಹೇಳ್ತೀವಿ.
ಹೇಳ್ಕೊಡ್ತೀನಿ
ಅಷ್ಟು ಜನ ಆರಾಮಾಗಿ ನೋಡಿ.
ಅಷ್ಟೆ.
ನೆಕ್ಸ್ಟ್ ನಿಮಗೆಲ್ಲ ಆರೋಗ್ಯವಾಗಿ ಹಾಗೆ ಆಗ್ತೀರಾ, ಅವಾಗ ಮಾಡ್ರು ಅಂತ ಅಷ್ಟೇ.
ಅಷ್ಟೆ. ಅಷ್ಟೆ.
ಓಕೆನಾ? ಇಲ್ಲ, ಖಂಡಿತ ಶುರು ಮಾಡೋಣ. ಖುಷಿ ಆಯಿತು, ನೀವು ಮೀಟ್ ಆಗಿ ನಮ್ಗೆ ತುಂಬಾ ಖುಷಿ ಆಯಿತು.
ಹಾಂ ಮೇಡಮ್. ಓಕೆ.
ಹಾಗೆ ಕಂಟಿನ್ಯೂ ಮಾಡೋಣ, ಯಾಕಂದರೆ ಹೆಲ್ತ್ ಮುಖ್ಯ.
ಹ್ಞೂ.
ಯಾಕಂದರೆ ತುಂಬ ಜನ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಇದು ನೀವು ಮಾಡ್ತು ಅಂತಂದರೆ ಫ್ರೀ ಕ್ಲಾಸಸ್ ಮಾಡೋದು ತುಂಬ ಒಳ್ಳೇದಾಯ್ತು.
ಹೌದು. ಹೌದು.
ನಂಗೆ ಖುಷಿ ಆಯಿತು ಮೇಡಮ್, ಮಾಡೋಣ ಅಂತ ನೀವು ಸಪೋರ್ಟ್ ಮಾಡಿದ್ರಿ ತುಂಬ ಜನ.
ಹ್ಞೂ. ಇಲ್ಲ ಮೇಡಮ್, ನನಗೆ ನೀವು ಸಪೋರ್ಟ್ ಮಾಡಿದ್ರಿ ನಮ್ಮ ಮಾಡ.
<laughs> ಇಲ್ಲ, ಇದೇ ಕಣೋ, ಇದೇನಿಲ್ಲ. ಈಗ ಗೊತ್ತಾ, ನಾನು ಮಾಡ್ತೀನಿ ಅಂದಾಗ ಮೇಡಮ್ ಮಾಡೋಣ ಅಂತ ಹೇಳೋದಿದೆಯಲ್ಲ, ಅದು ಫ್ರೀ ಮಾಡೋಣ ಅನ್ನೋದು ತುಂಬ ಜನಕ್ಕೆ ಬರಲ್ಲ ಕಣಪ್ಪ.
ಹೌದು. ಹ್ಞೂ.
ತುಂಬ ಜನ ನೋಡಿ ಫ್ರೀ ಕ್ಲಾಸಸ್ ಮಾಡೋಣ ಅಂದ್ರೆ ಎಲ್ಲೋ ಕೆಲವು ನಾವು ಅಷ್ಟೇ ಒಂದಿನ ಎರಡು ದಿನ ಕ್ಲಾಸಸ್ ತೊಗೊಂತೀವಿ ಅಂದರೆ ಬರಲ್ಲ.
ಹೌದು.
ನೀವು ಒಂದು ವಾರ ಮಾಡೋಣ ಮೇಡಮ್, ನಾನು ಮಾಡ್ಕೊಡ್ತೀನಿ ಅಂತಂದ್ರಲ್ವಾ, ನಮ್ಮ ಹೆಣ್ಮಕ್ಳು ಆರೋಗ್ಯವಾಗಿರ್ತೀವಿ ಅಂದರೆ ಅದಕ್ಕಿಂತ ಖುಷಿ ಯಾವುದಿಲ್ಲಲ್ವಾ.
ಹಾಂ ಹಾಂ. ಹ್ಞೂ. ಹೌದು.
ಈಗ ನಮ್ಮ ಎಷ್ಟೋ ಜನ ಬ್ಯಾಕ್ ಪೇನ್, ನಮ್ಮ ಟೈಲರ್ಗಳು ಬೇಕು, ಫಸ್ಟ್ ನಮ್ಮ ಬಗ್ಗೆನೇ ನಾವು ಮಾತಾಡೋಣ. ನಾವು ಕೂತು ಕೂತು ಏನಾಗುತ್ತೆ, ಬ್ಯಾಕ್ ಪೇನ್ ಬಂದ್ಬಿಟ್ಟಿರುತ್ತೆ.
ಹೌದು. ಹೌದು.
ಅದಕ್ಕೆ ಸ್ವಲ್ಪ ಆಸನ ಈ ಥರ ಎಲ್ಲ ಮಾಡಿದಾಗ ಆರೋಗ್ಯ ಇನ್ನೂ 1 ಅವರ್ ಕೆಲಸ ಮಾಡ್ಬೋದು.
ಹೌದು. ಹೌದು. ಹೌದು.
ಹಾಂ ಹೌದು, ಅವಾಗ ನಾವು ಹೆಲ್ತಿ ಆಗಿರ್ತೀವಿ, ಇನ್ನೊಂದು ಅವರ್ ಎಕ್ಸ್ಟ್ರಾ ಕೆಲಸ ಮಾಡಬೇಕಾದ್ರೆ ನಮ್ಗೆ ಯಾಕೆ ನಾವು ಟೈಮ್ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ನಾನು ಫ್ರೀ ಕ್ಲಾಸ್ ಅವ್ನು ಬೇಕು ಅನ್ನೋರು ಸೇರ್ಕೊಂಡು ಮಾಡ್ಕೊಳ್ಳಿ.
100% ಮಾಡ್ಬೋದು. ಹ್ಞೂ. ಹೌದು. ಓಕೆ.
ನಮ್ಮ ಸಂಸ್ಥೆ ಕಡೆಯಿಂದ ಕಂಟಿನ್ಯೂ ಆಗುತ್ತೆ, ಅದನ್ನು ಆಮೇಲೆ ಹೇಳೋಣ.
ಹಾಂ.
ಇದಕ್ಕೆ ಎಲ್ಲರೂ ಸೇರ್ಕೋಬೇಕು, ಎಲ್ಲರೂ ನೇಮ್ ಇರಬೇಕು ಇಲ್ಲಿ, ಅರ್ಥ ಆಯ್ತಲ್ವಾ?
ಹ್ಞೂ.
<laughs> ಸರಿ, ನೆಕ್ಸ್ಟ್ ಇವ್ರು ಯಾವ ಯಾವ ಥರ ಯೋಗಾಸನ ಎಲ್ಲ ಮಾಡ್ತಾರೆ ಅನ್ನೋದು ಚಿಕ್ಕದಾಗಿ ಒಂದು ವಿಡಿಯೋ ತೋರಿಸೋಣ, ಆಮೇಲೆ ಇರುತ್ತೆ. ಇವಾಗ ಮುಗಿಸ್ಬಿಟ್ಟು ಲಾಸ್ಟಲ್ಲಿ ತೋರಿಸೋಣ.
ಓಕೆ.
ಓಕೆ, ಸರಿ ಕಣ್ರೋ, 21ನೇ ತಾರೀಕು ಸಂಜೆ 5 ಗಂಟೆಗಿರುತ್ತೆ. ನಾನು ಫೋನ್ ಮಾಡ್ತೀನಿ. ಅಷ್ಟು ಜನ ಅಡ್ಮಿಷನ್ ಆಗಿ, ಎಲ್ಲರೂ ಅವರು ಇವರು ಅಂತ ಏನು ಮೆನ್ಷನ್ ಮಾಡಲ್ಲ, ಎಲ್ಲರೂ ಅಡ್ಮಿಷನ್ ಆಗಿ ಆಫ್ಲೈನ್ಗೂ ಬನ್ನಿ, ಆನ್ಲೈನ್ ಅಲ್ಲಾದರೂ ತೊಗೊಳ್ಳಿ, ಇಲ್ಲಿಗಾದ್ರೂ ಬಂದು ನೀವು ಆರಾಮಾಗಿ ಕಲ್ತ್ಕೊಂಡು ಆರೋಗ್ಯನ ಕಾಪಾಡ್ಕೊಳ್ಳಿ.
ಆನ್ಲೈನ್.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು, ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ತುಂಬ ಜನಕ್ಕೆ ಶೇರ್ ಮಾಡಬೇಕು. ಓಕೆನಾ?
ಹಾಂ.
ಅಲ್ಲ ಮುಡುಗಿ ಹಿಂಗೆ ಅಂತಿದೆಲ್ಲ ಶೇರ್ ಮಾಡಾಯ್ತು ಅವರು, ನೀವು ಅಷ್ಟೇ ತುಂಬ ಜನಕ್ಕೆ ಶೇರ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಸರ್ಕಲ್ ಸೇರ್ಕೊಳ್ಳಿ ಅಂತ ಹೇಳಿ. ಓಕೆನಾ?
ಸೇರಿಕೊಂಡು ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ, ಓಕೆನಾ? ಸರಿ ಕಣ್ರೋ, ಇವಾಗ ಆಸನಗಳು ಮಾಡ್ತಾರೆ ಅವರು, ನೀವೊಂಚೂರು ಲೈವ್ ಆಗಿ ನೋಡ್ಬಿಡಿ.
Hands to the side. Take deep breath. Inhale. Exhale. Inhale. Exhale. Last time inhale. Exhale. Open your eyes. Exhale, bend forward. Inhale from the side. ಕೈ ಮೇಲೆತ್ತಬೇಕು. Inhale, hands up. Join the palm. ಎರಡೂ ಕೈಗಳನ್ನ ಸೇರಿಸಿ ಹಾರ್ಟ್ ಸೆಂಟರ್ ಹತ್ರ ತಗೊಂಡು ಬರಬೇಕು. Exhale, bend forward. ಮತ್ತೆ ಸೈಡಿಂದ ಹ್ಯಾಂಡ್ಸ್ ಅಪ್ ಮಾಡಬೇಕು. Inhale, join the palm. ಎರಡೂ ಕೈಗಳನ್ನ ಸೇರಿಸಿ ಹಾರ್ಟ್ ಸೆಂಟರ್ಗೆ ತಗೊಂಡು ಬರಬೇಕು. ಲಾಸ್ಟ್ ಟೈಮ್ ಇನ್ನೊಂದ್ಸರಿ. Exhale, inhale, hands up, join the palm, hands to the heart center. Heart ಹತ್ರ ತಗೊಂಡು ಬಂದು ಮಧ್ಯದಲ್ಲಿ ಇಟ್ಕೋಬೇಕು. ನಮಸ್ಕಾರ ಮುದ್ರಾ. Close your eyes, ಕಣ್ಣು ಮುಚ್ಚಿ. Take deep breath, inhale ಮಾಡಿ ಓಂಕಾರ ಮಾಡಬೇಕು. ಓ Last time. Om. Relax your hands. ಈಗ ಸೂರ್ಯ ನಮಸ್ಕಾರ ಮಾಡೋಣ. ಮ್ಯಾಟ್ ಮುಂದೆ ಬರಬೇಕು. Hands to the heart center. Inhale, hands up, bend back. Exhale, bend forward. Right leg back to the mat, look straight. Ashwasanchalana Asana. Ankle, knee, one leg, look straight. ಮುಂದೆ ನೋಡಬೇಕು. Left leg back to the mat. Dandasana. Chin, chest and knee down. Ashtanga Namaskara. Inhale, Bhujangasana. Tuck your toe. ಈ ತರ ಕಾಲ್ನ ಮಡಚಬೇಕು ತುದಿಯಲ್ಲಿ. Parvatasana. Right leg forward, look straight. Ashwasanchalanasana. Left leg forward. Inhale, hands up. ಮೇಲೆ ಕೈ ಎತ್ತಿ ಬೆಂಡ್ ಬ್ಯಾಕ್ ಮಾಡಿ. Exhale, hands to the heart center.
ಆಯ್ತು.
ಓಕೆ, ನೀವು ಮಾಡಿದ್ರಿ, ನಮಗೂ ಮಾಡಬೇಕು ಅಂತ ಅನ್ನಿಸ್ತು.
ಹ್ಞೂ.
ಯಾಕಂದರೆ ಮಾಡಬೇಕಾದ್ರೆ ನಿಮ್ಮ ಮುಖದಲ್ಲಿ ಒಂಥರ ಅದು ಹೇಳೋಕ್ಕಾಗಲ್ಲ, ಆ ಥರ ಫ್ರೀ ಮೈಂಡು ಫ್ರೀ ಅನ್ನಿಸ್ತಾ ಇತ್ತು. ನಮಗೂ ಬಾಡಿ ಫ್ರೀ ಆಗಬೇಕು ನೋಡಿ, ಇವಾಗ ಎಷ್ಟು ಫ್ರೀ ಅನ್ನಿಸ್ತಾ ಇದೆ, ಆ ರೀತಿ ನಾವು ಮಾಡಬೇಕು ಅಂತ ಅನ್ನಿಸ್ತು. ಸರಿ, ನಾವು ನಾಳೆಯಿಂದಲೇ ನಾವು 21ನೇ ತಾರೀಕಿಂದ ಶುರು ಮಾಡೋಣ ಕ್ಲಾಸ್. ಖಂಡಿತ ನೀವು ಹೆಂಗೆ ಮಾಡುತ್ತೀರಾ, ಹೆಂಗೆ ನಡ್ಕೊಂಡು ಹೋಗ್ತೀರೋ ನಮ್ಮ ಹುಡುಗಿರು ಕೂಡ ಕಲಿತಾ ಹೋಗ್ತಾರೆ. ಈಗ ಜಸ್ಟ್ ಒಂದು ಸಿಂಪಲ್ ಶಾಂಪಲ್ ತೋರಿಸಿದ್ದು.
ಹೌದು.
ಪ್ರತಿದಿನನೂ ಲೈವ್ ಕ್ಲಾಸ್ ಇರುತ್ತೆ, ಯಾವ ರೀತಿ ಮಾಡಬೇಕು. ಇವಾಗ ಒಂದ್ಸಲ ಮಾಡಿದರೆ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ, ಮ್ಯಾಮ್ ನಮ್ಗೆ ಇದು ಅರ್ಥ ಆಗಿಲ್ಲ ಮತ್ತೊಮ್ಮೆ ತೋರಿಸ್ಕೊಡಿ ಅಂದರೆ ಖಂಡಿತ.
ಹೌದು, ತೋರಿಸ್ಕೊಡೋಣ.
ಅದಕ್ಕೆ ನಿಮ್ಮ ಬೈಲೇ ಬರಲಿ ಅಂತ ನಾನು ಹೆಂಗೆ ಅರ್ಥ ಆಯ್ತೇನ್ರು?
ಹೌದು. ಎಲ್ಲರೂ ಬರ್ತಾ ಇರೋದು ಬರೋದಿಲ್ಲ ಅಂತ ಬರ್ತಾ ಇರ್ಬೇಕಾದ್ರೆ ಕಲ್ಸ್ಕೊಡೋದು ನಮ್ದು ಜವಾಬ್ದಾರಿ.
ಗುಡ್ ಗುಡ್ ಗುಡ್. ಅದೇನೆ ಈಗ ನಾನು ಅಷ್ಟೇ ಅರ್ಥ ಆಯ್ತೇನ್ರೋ ಅರ್ಥ ಆಯ್ತೇನ್ರೋ ಅಂತ ಪದೇ ಪದೇ ಕೇಳೋದು, ದೂರ ಇರೋರಿಗೆ ಅರ್ಥ ಆಗಲ್ಲ.
ಹೌದು.
ಅದಕ್ಕೇನೆ ಇವಾಗ ನೀವು ಒಂದ್ಸಲ ಮಾಡಿದ್ರಿ, ಮ್ಯಾಮ್ ಒಂದ್ಸಲ ನೋಡ್ಕೊಂಡ್ವಿ ಅರ್ಥ ಆಗಿಲ್ಲ, ನಿಧಾನಕ್ಕೆ ತೋರಿಸ್ಕೊಡಿ ಅಂತಂದರೆ ನಿಧಾನಕ್ಕೆ ಕೂಡ ತೋರಿಸ್ಕೊಡ್ತೀರಲ್ವಾ?
ಹೌದು. ಹೌದು. ಹೌದು.
ಖಂಡಿತ. Thanks ಕಣ್ರೋ, ಅವ್ರಿಗೂ ಕೂಡ ಕಲೀಲಿ, ಮಾಡ್ಕೊಳ್ಳಿ ಅಲ್ವಾ? ನಂಗೆ ತುಂಬ ಖುಷಿ ಆಯಿತು ನೀವು ಮಾಡಿದ್ದು ನೋಡಿ.
ಹೌದು.
ಒಂಥರ ನಿಮ್ಮ ಮೈಂಡು ಫುಲ್ ಫ್ರೀ ಅಂತಾರೆ, ಏನೋ ಒಂಥರ ಫ್ರೀ ಫ್ರೀ ಆದಂಗೆ ಆಗತ್ತೆ ಅಂತ.
ಹೌದು. ಹೌದು.
ಸರಿ, ನೋಡಿದ್ರಲ್ವಾ? ಖಂಡಿತ ಎಲ್ಲರೂ ಸೇರ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಂಪಲ್ಸರಿ ಅವರು ಇವರು ಅಂತಲ್ಲ, ಎಲ್ಲರೂ ಸೇರ್ಕೊಳ್ಳಿ, ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ. ಓಕೆ, ಸರಿ ಕಣ್ರೋ, ಬಾಯ್.